ದಲಿತ ಸಿಎಂ ಆದರೆ ತಪ್ಪೇನು? ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲ, ಎಲ್ಲ ಪಕ್ಷದಲ್ಲಿ ದಲಿತರು ಸಿಎಂ ಆಗಬೇಕು ಎಂದು ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಮತ್ತೊಮ್ಮೆ ದಲಿತ ಸಿಎಂ ಚರ್ಚೆಯನ್ನು ಮತ್ತೊಮ್ಮೆ ಮುನ್ನೆಲೆಗೆ ತಂದಿದ್ದಾರೆ.
Huballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಯಾವಾಗಲೂ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಶಕ್ತಿ ಕೊಡೋ ಕೆಲಸ ಮಾಡುತ್ತಿದೆ. ಮುಖ್ಯಮಂತ್ರಿ ಹುದ್ದೆ ಇವಾಗ ಖಾಲಿ ಇಲ್ಲ. ಹೈಕಮಾಂಡ್ ದಲಿತ ಸಿಎಂ ಬಗ್ಗೆ ತೀರ್ಮಾನ ಮಾಡುತ್ತಿದೆ ಎಂದು ಹೇಳಿದರು. ನೀವು ಸಿಎಂ ಅಭ್ಯರ್ಥಿನ ಎಂಬ ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ಮುಖ್ಯಮಂತ್ರಿ ಆಗೋ ಆಸೆ ಎಲ್ಲರಿಗೂ ಇರುತ್ತದೆ. ಲಿಂಗಾಯತರು, ಒಕ್ಕಲಿಗರು, ರಾಜಣ್ಣ ಎಲ್ಲರೂ ಅವರು ಸಮಾಜದ ಪರ ಕೇಳುತ್ತಾರೆ, ಅದರಲ್ಲಿ ತಪ್ಪೇನೂ ಇಲ್ಲ. ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತದೆ, ಆದ್ರೆ ಮುಖ್ಯಮಂತ್ರಿ ತೀರ್ಮಾನ ಮಾಡುವುದು ಹೈಕಮಾಂಡ್ ಎಂದರು. ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಹೆಚ್ಚಾಗಿದೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಕಲ್ಲಪ್ಪ ಮಲ್ಲಪ್ಪ ಜಗಳ ಮಾಡಿದ್ರೆ ಏನು ಬರಲ್ಲ, ಇಸ್ಮಾಯಿಲ್ ಕಲ್ಲಪ್ಪ ಜಗಳ ಮಾಡಿದ್ರೆ ಬಿಜೆಪಿಗೆ ಲಾಭ, ಬಿಜೆಪಿ ಸುಮ್ಮನೆ ಮುಸ್ಲಿಂ ತುಷ್ಟೀಕರಣ ಬಿಂಬಿಸುತ್ತಿದ್ದಾರೆ, ತುಷ್ಟೀಕರಣ ಮಾಡಿರೋದಕ್ಕೆ ಉದಾಹರಣೆ ಕೊಡಿ ಎಂದು ಪ್ರಶ್ನೆ ಮಾಡಿದರು.
ಏನಾದರೆ ಎಲ್ಲ ಎಲ್ಲ ಪಾರ್ಟಿದಾಗ ಆಗ್ಬೇಕು, ಬರೀ ಕಾಂಗ್ರೆಸ್ದಾಗ ಯಾಕೆ ಬಿ ಜೆ ಪಿದಾಗ ಆಗ್ಬಾರ್ದು? ಆಗಲಿ, ಅದ್ರಾಗ ಏನದು ನಮ್ಮಲ್ಲಿ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ನಮ್ಮದು ಸಿದ್ಧಾಂತ ಇವತ್ತು ದಲಿತರಿಗೆ, ಒಂದು ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ನಾವು ರಾಜಕೀಯವಾಗಿ ಮತ್ತು ಎಲ್ಲ ರೀತಿ ಶಕ್ತಿ ಕೊಡ್ತಕ್ಕಂಥ ಕೆಲಸ ಈ ಮೊದಲಿಂದ ಕೂಡ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ, ಈಗೂ ಕೂಡ ಮಾಡ್ಕೊಂಡು ಬಂದಿದೆ.
ಉದ್ಭವ ನೀವು
ಮುಂದೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಯಾರಿಗೆ ಮುಖ್ಯಮಂತ್ರಿ. ಈ ಸದ್ಯ ಖಾಲಿ ಇಲ್ಲ, ಮುಂದೆ ಯಾ ಎಲ್ಲರೂ ಆಸೆ ಇರ್ತದೆ, ಎಲ್ಲರೂ ಆಗ್ಬೇಕಂತಕ್ಕ ಆಸೆ ಇರ್ತದೆ, ಅದೇನು ತಪ್ಪೇನಲ್ಲ, ಯಾರು ಕೇಳೋದ್ರಾಗ ಏನು ತಪ್ಪಲ್ಲ. ಆದ್ರೆ ಖಾಲಿ ಆಗಬೇಕು, ಖಾಲಿ ಆದಾಗ ಆ ತೀರ್ಮಾನ ಮಾಡ್ತಕ್ಕಂಥದ್ದು ಹೈಕಮಾಂಡ್ ಮಾಡ್ತದೆ.
ಅಂದ್ರೆ ನೀವು ಕೂಡ ಅದಕ್ಕೆ ಹೇಳಿದ್ರಿ ಸರ್, ನಾನು ಸಿ ಎಂ ಆಗ್ಬೇಕಂತ.
ಇಲ್ಲ, ಎಲ್ಲರಿಗೆ ಆಸೆ ಇರ್ತದೆ. ಆಸೆ ಮುಖ್ಯಮಂತ್ರಿ ಆಗೋದು ಯಾರಿಗೆ ಒಲ್ಲೆ ಒಲ್ಲೆ ಅಂತಾರೆ, ನಿಮ್ಗೆ ಕೊಟ್ಟರೆ ನೀವು ಒಲ್ಲೆ ಅಂತೀರ, ಹಂಗೆಲ್ಲ ಆಸೆ ಇರ್ತದೆ. ಮತ್ತು ಅವರು ಅವ್ರ ಸಮಾಜ ಪರವಾಗಿ ಅವರು ಕೇಳ್ತಕ್ಕಂಥ ಇರ್ತದೆ. ರಾಜಣ್ಣವ್ರು ಅವ್ರ ಸಮಾಜ ಪರವಾಗಿ ಕೇಳೋದು, ಲಿಂಗಾಯತ ಸಮಾಜ ಪರವಾಗಿ ಶಾಮನೂರು ಶಿವಶಂಕರಪ್ಪ ಕೇಳ್ಯಾರ, ಒಕ್ಕಲಿಗ ಸಮಾಜ ಪರವಾಗಿ ಕೇಳ್ಯಾರ. ಅದಕ್ಕೇನಿಲ್ಲ, ಕೇಳ್ತಕ್ಕಂಥದ್ದು ಎಲ್ಲರಿಗೆ. ಅದು ಕೇಳಲಿಕ್ಕರೆ ಏನು ಸಿಗಲ್ಲ, ಕೇಳಿದರೆ ಸಿಗ್ತದೆ. ಆದ್ರೆ ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಕ್ಕಂಥದ್ದು ಹೈಕಮಾಂಡ್. ಹೈಕಮಾಂಡ್ ಇವತ್ತು ಎಲ್ಲ ಶಾಸಕರ ಅಭಿಪ್ರಾಯ ತೊಗೊಂಡು ತೀರ್ಮಾನ ಮಾಡ್ತಾರೆ.
ಸರ್, ಕಾಂಗ್ರೆಸ್ ಸರ್ಕಾರದಾಗ ಮುಸ್ಲಿಮರ ಅಲ್ಪಸಂಖ್ಯಾತರಿಗೆ ತುಷ್ಟೀಕರಣ ಹೆಚ್ಚಿಗೆ ಆಗೈತಿ ಅಂತ
ಯಾವಾಗ ಏನು ಯಾವಾಗ ಏನು ಹೆಚ್ಚಿಗೆ ಮಾಡ್ಯಾರ
ಬರೀ
ಅದು ಏನಾಗಿರಲಿ, ಇವರು ಬಿ ಜೆ ಪಿದವ್ರು ಅದಕ್ಕೆ ಎಬ್ಸ್ಕೊಂತ ಕುಂತಾರೆ. ಕಲ್ಲಪ್ಪ ಮಲ್ಲಪ್ಪ ಜಗಳ ಆಡಿದ್ರೆ ಏನೋ ಬರಲ್ಲ ಅದು. ಇಸ್ಮಾಯಿಲ್ ಕಲ್ಲಪ್ಪಂದು ಹೊಲ ಮನೆ ಜಗಳ ಜಗಳ ಆಡಿದ್ರೆ ಹಿಂದೂ ಮುಸ್ಲಿಂ ಅಂತ ಬರ್ತದೆ. ಹಾಗೆ ಯಾವಾಗ ಏನು ಮಾಡ್ಯದ ತುಷ್ಟೀಕರಣ ಮಾಡ್ಲಿಕ್ಕೆ ಏನು ಮಾಡ್ಯದ ಬೇಕಲ್ಲ ಉದಾಹರಣೆ.
ಈಗ ವಿಧಾನಸೌಧದಾಗ ಪಾಕಿಸ್ತಾನ ಜಿಂದಾಬಾದ್ ಆಯಿತು, ಅದ್ರ ಬಗ್ಗೆ ನಾವು.
ಅದು ಅದು ಯಾರು ಏನು ಕಾಂಗ್ರೆಸ್ ಪಕ್ಷದವ್ರು ಅಂದಿವೆ, ಏನು ನಾಸಿರ್ ಅಂದ್ರೆ ನಾವು ಅಂದಿವೆ. ನಾಳೆಗೆ ನೀ ಏನು ಅಂದ್ರೆ ಏನು ಸಂಬಂಧ? ಏನು ಬಿ ಜೆ ಪಿ ಅಂದಂಗೆ ಆಯ್ತಾ?
ಬಿ ಜೆ ಪಿದವ್ರು ಯಾಕೆ ಅಂದಿರ್ಬಾರ್ದು ಅಂತೀವಿ ನಾವು? ಈಗ ಸಾಮಾನ್ಯ ಮನುಷ್ಯಂದ ಅವ್ರು ಅದಲ್ಲ, ಈಗ ಆ್ಯಕ್ಷನ್ ತೊಗೊಳಕತ್ತಿಲ್ಲ, ತಪ್ಪದು ಅಂದದ್ದು ಯಾರೇ ಇರಲಿ. ನಮ್ಮ ದೇಶದ ವಿರುದ್ಧವಾಗಿ ಮಾತಾಡ್ತಕ್ಕಂಥವ್ರು ಯಾರೇ ಇದ್ದರೂ ಕೂಡ ಅವ್ರಿಗೆ ಒದ್ದು ಒಳಗೆ ಹಾಕೋದು ಎರಡೇ ಮಾತಿಲ್ಲ. ನಮ್ಮ ದೇಶದ ಅನ್ನ ತಿಂದು ಇಲ್ಲಿ ನೀರು ಕುಡಿದು ನಮ್ಮ ದೇಶದ ವಿರುದ್ಧ ಮಾತಾಡ್ತಕ್ಕಂಥವ್ರಿಗೆ ಅದು ಎರಡನೇ ಮಾತೇ ಇಲ್ಲ, ಅದ್ರ ಬಗ್ಗೆ ತೊಗೋಬೇಕು. ಆದ್ರೆ ಯಾರು ಅಂದದಕ್ಕೆ ಕಾಂಗ್ರೆಸ್ ಪಕ್ಷ ಏನು ಸಂಬಂಧ?
ಕರ್ಕೊಂಬಂದಾರ ನಾಸೀರ್ ಸಾಬ್ ಅವರು, ನಾಸೀರ್ ಸಾಬ್ ಬೆಂಬಲಿಗರು ಅಲ್ಲೇ.
ಏರೇ ಈಗ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.